ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ. ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಸಂದರ್ಶನದಲ್ಲಿ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತ ಚಂದ್ರಶೇಖರ್ ನುಗ್ಗಲಿ ಅವರು ಇರುವಂತದ್ದು. ಯಾಕೆ ಅಂತಂದ್ರೆ ಈಗಾಗಲೇ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಿತಿಯಿಂದ ಅಂದ್ರೆ ಆಯೋಗದಿಂದ ನಡೆಸ್ತಿರುವಂತಹ ಒಂದು ಸಮೀಕ್ಷೆ, ಮತ್ತೊಂದ್ ಕಡೆ ರಾಜ್ಯ ಚುನಾವಣಾ ಆಯೋಗವು ಕೂಡ ಸಮೀಕ್ಷೆ ನಡೆಸೋದಕ್ಕೆ ಅಂದ್ರೆ ಮತದಾರ ಪಟ್ಟಿ ಮಾಡೋದಕ್ಕೆ ಮುಂದಾಗಿರುವಂತದ್ದು, ಅಲ್ಲಿ ಅಲ್ಲೂ ಕೂಡ ಶಿಕ್ಷಕರನ್ನ ಬಳಕೆ ಮಾಡ್ಕೊಳ್ಳುವಂಥದ್ದು, ಮತ್ತು ಕೇಂದ್ರ ಚುನಾವಣಾ ಆಯೋಗದಿಂದ ಅಂದ್ರೆ ಇಲ್ಲಿ ಏನು ವಿಶೇಷ ಮತದಾರರ ಪಟ್ಟಿ ಸಂಬಂಧಪಟ್ಟಂತೆ ಕೂಡ ಮತದಾರರ ಪಟ್ಟಿ ಪರಿಷ್ಕರಣೆ ಅದು ಕೂಡ ಮಾಡಕ್ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಈ ಸಮೀಕ್ಷೆ ಮತದಾರರ ಪಟ್ಟಿ ಎರಡೂ ಕಡೆ ಕೂಡ ಶಿಕ್ಷಕರನ್ನ ಬಳಕೆ ಮಾಡುವ ಸಂಬಂಧಪಟ್ಟಂತೆ ನಿರ್ಧಾರ ಆಗಿರುವಂತದ್ದು, ಶಿಕ್ಷಕರಿಗೆ ಒಂದು ರೀತಿಯಲ್ಲಿ ತ್ರಿಶಂಕು ಸ್ಥಿತಿಯಲ್ಲಿ ಇರುವಂತದ್ದು. ಏನ್ ಸಮಸ್ಯೆ ಇದೆ ಈ ಸಂಬಂಧಪಟ್ಟಂತೆ ಮಾತಾಡೋಕೆ ಆ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತ ಚಂದ್ರಶೇಖರ್ ನುಗ್ಗಲಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ, ತಮಗೂ ಕೂಡ ಅಭಿನಂದನೆಗಳು.
ಸರ್, ಈಗ ಸಮೀಕ್ಷೆ ಸಂಬಂಧಪಟ್ಟಂತೆ
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನಿಸಿ ನಮ್ಮೆಲ್ಲರ ಅಹವಾಲುಗಳನ್ನ ಕೇಳಲಿಕ್ಕೆ ತಾವು ಮುಂದಾಗಿದ್ದೀರಿ, ತಮಗೂ ಕೂಡ ಅಭಿನಂದನೆಗಳು ಸರ್.
ಸರ್, ಈಗ ಒಂದು ತಮ್ಮ ಗಮನಕ್ಕೂ ಕೂಡ ಬಂದಿದೆ, ಈಗ ಸಮೀಕ್ಷೆ ಮಾಡ್ತಾ ಇರುವಂತದ್ದು ಏನು ಹಿಂದುಳಿದ ವರ್ಗಗಳ ಆಯೋಗ ಅದು ಆಲ್ರೆಡಿ ಕೂಡ ನಿಮ್ ಗಮನಕ್ಕೆ ಬಂದಿದೆ. ಇದನ್ನು ಹೊರತುಪಡಿಸಿ ಕೇಂದ್ರ ಚುನಾವಣಾ ಆಯೋಗದಿಂದ ಕೂಡ ನಿನ್ನೆ ಕೂಡ ಈ ಏನು ಮಾಹಿತಿ ಬಂತು, ಮುಂದಿನ ತಿಂಗಳಿಂದ ಕೂಡ ಅವ್ರು ಬಹುತೇಕವಾಗಿ ವಿಶೇಷ ಮತದಾರ ಪಟ್ಟಿ ಪರಿಷ್ಕರಣೆ ಸಂಬಂಧಪಟ್ಟಂತೆ ಕೂಡ ಸಮಗ್ರ ಮತದಾರ ಪಟ್ಟಿ ಪರಿಷ್ಕರಣೆ ಅದಕ್ಕೆ ಮುಂದಾಗುತ್ತೆ. ಜೊತೆಗೆ ರಾಜ್ಯ ಚುನಾವಣಾ ಆಯೋಗವು ಕೂಡ ಮಾತಾಡ್ತಾ ಅವರು ಕೂಡ ಮತದಾರ ಪಟ್ಟಿ ಸಂಬಂಧಪಟ್ಟಂತೇನಿದೆ ಅದಕ್ಕೂ ಕೂಡ ಶಿಕ್ಷಕರನ್ನ ಬಳಸ್ಕೊಳ್ತೀವಿ ಅಂತ ಹೇಳಿದ್ರು. ಏನನ್ಸುತ್ತೆ ಸರ್, ಇವೆಲ್ಲ ನಾನು ತಮ್ಮ ಗಮನಕ್ಕೆ ಬಂದಿದೆ, ಏನನ್ಸುತ್ತೆ ಇದ್ರ ಬಗ್ಗೆ?
ಸರ್, ನಿಜವಾಗ್ಲೂ ಇವತ್ತು ಶಿಕ್ಷಕರ ಮೇಲೆ ಬಹಳ ದೊಡ್ಡ ಮಟ್ಟದ ಹೊರೆ ಬೀಳ್ತಾ ಇದೆ.
ಹ್ಮ್
ಇತ್ತೀಚೆಗೂ ಕೂಡ ಏನು ಚುನಾವಣಾ ಆಯೋಗಕ್ಕೆ ಹೊಸದಾಗಿ ಆಯುಕ್ತರಾಗಿ ಆಗಮಿಸಿದಂತ ಅನೂಪ್ ಕುಮಾರ್ ಸಾಹೇಬ್ರನ್ನ ಭೇಟಿ ಮಾಡಿ ನಾವ್ ಹೇಳಿದ್ವಿ.
ಹ್ಮ್ ಹ್ಮ್
ಅವ್ರು ಹೇಳ್ತಾ ಇದ್ರು ಸಿ ಅಬೋ ಗ್ರೂಪಿನ ನೌಕರದರನ್ನ ತೆಗೆದುಕೊಳ್ಬೇಕು ಅಂತೇಳಿ. ಹೆಚ್ಚಾನೆಚ್ಚು ಶಿಕ್ಷಕರನ್ನ ಬಿ ಎಲ್ ಒಗಳಾಗಿ ನೇಮಿಸಿದ್ದಕ್ಕೆ ಇವತ್ತು ನಮ್ಮ ಶಾಲೆಯಲ್ಲಿ ಕಲಿಕೆಯ ಮೇಲೆ ತೊಂದರೆ ಆಗ್ತಾ ಇದೆ.
ಹ್ಮ್
ನೀವು ನೋಡಿರ್ಬೋದು, ಕಳೆದ ಬೇಸಿಗೆ ರಜೆಯಲ್ಲಿ ಒಳ ಮೀಸಲಾತಿ ಸಮೀಕ್ಷೆಯನ್ನ ಶಿಕ್ಷಕರು ಮಾಡಿದ್ರು.
ಹ್ಮ್ ಹ್ಮ್
ಮತ್ತೆ ಅಕ್ಟೋಬರ್ ರಜೆ, ದಸರಾ ರಜೆ ಇದೆ, ಲಕ್ಷಾಂತರ ಜನ ಶಿಕ್ಷಕರು. ದೊಡ್ಡ ಹಬ್ಬ ಇವತ್ತು ನಮ್ ಕರ್ನಾಟಕದಲ್ಲಿ ನಾಡ ಹಬ್ಬ ದಸರಾ ಆಚರಣೆ ಮಾಡ್ತಾ ಇದ್ದೀವಿ, ಅದಕ್ಕೂ ಕೂಡ ಶಿಕ್ಷಕರನ್ನ ಹಾಕ್ತಾ ಇದ್ದಾರ.
ಹ್ಮ್ ಹ್ಮ್
ಅದರ ಜೊತೆಗೇನೆ ಇವತ್ತು ವಿಶೇಷ ಒಂದು ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡ್ಲಿಕ್ಕೆ ಶಿಕ್ಷಕರನ್ನ ತೆಗೆದುಕೊಳ್ತಾ ಇರೋದು ಅತ್ಯಂತ ನೋವಿನ ಸಂಗತಿ.
ಹ್ಮ್
ನಾನು ಸರ್ಕಾರಕ್ಕೆ ನಿರಂತರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ, ಶಿಕ್ಷಕರನ್ನ ಕಲಿಸ್ಲಿಕ್ಕೆ ಬಿಡ್ರಿ.
ಓಕೆ ಹ್ಮ್
ನಾವು ಶಿಕ್ಷಕರು ನೇಮಕಾತಿ ಆಗಿರೋದೇ ಕಲಿಸ್ಲಿಕ್ಕೆ.
ಹ್ಮ್
ದಯಮಾಡಿ ಬಿ ಎಲ್ ಕೆಲ್ಸಕ್ಕೆ ಇವತ್ತು ರಾಜ್ಯಾದ್ಯಂತ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ಬಿ ಎಲ್ ಒ ಕೆಲ್ಸಕ್ಕೆ ನೇಮಕ ಮಾಡ್ತಾ ಇದ್ದಾರೆ. ಇವತ್ ನಾವು ಬಿ ಎಲ್ ಒ ಕೆಲ್ಸಕ್ಕೆ ನೇಮಕ ಆದ್ರೆ ನಮ್ಮ ಪಠ್ಯ ಪುಸ್ತಕಗಳಿಗೆ ಹಿನ್ನಡೆ ಆಗ್ತದೆ.
ಹ್ಮ್
ನಾವೇನ್ ಕಲಿಸ್ಬೇಕು, ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡ್ಬೇಕು, ಅದಕ್ಕೂ ಕೂಡ ಹಿನ್ನಡೆ ಆಗ್ತಾ ಇದೆ.
ಹ್ಮ್
ಈ ಎಲ್ಲ ಕಾರಣಕ್ಕಾಗಿ ಇತ್ತೀಚೆಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ರವರು ಚುನಾವಣಾ ಆಯೋಗಕ್ಕೆ ಒಂದು ಪತ್ರ ಬರೆದಿದ್ರು, ಶಿಕ್ಷಕರನ್ನ ಬಿ ಎಲ್ ಒ ಕೆಲಸಗಳಿಗೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಬಳಸ್ಕೋಬೇಡ್ರಿ ಅಂತೇಳಿ.
ಹ್ಮ್ ಹ್ಮ್
ಕೆಲವು ಜಿಲ್ಲಾ ಅಧಿಕಾರಿಗಳು ಅದರ ಆಧಾರದ ಮೇಲೆ ಒಂದಿಷ್ಟು ಅನುಕೂಲತೆಗಳನ್ನ ವಿಜಯಪುರ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳು ಮಾಡಿದ್ರು.
ಹ್ಮ್
ನಾನು ಮತ್ತೊಮ್ಮೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ನಮ್ಮ ಇಲಾಖೆಯ ಮಾನ್ಯ ಗೌರವಾನ್ವಿತ ಎಲ್ಲ ಅಧಿಕಾರಿಗಳಿಗೆ, ನಮ್ಮ ಇಲಾಖೆಯ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸಾಹೇಬ್ರು, ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಶ್ಮಿ ಮಹೇಶ್ ಮೇಡಮ್ ರವರು ಕೂಡ ಚುನಾವಣಾ ಆಯೋಗ ಪತ್ರ ಬರೆದಿದ್ರು, ಶಿಕ್ಷಕರನ್ನ ಮತದಾರರ ಪರಿಷ್ಕರಣೆಗೆ ಬಳಸ್ಕೋಬೇಡ್ರಿ, ಅದರಿಂದ ನಮ್ಮ ಶಿಕ್ಷಣದ ಗುಣಮಟ್ಟಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿ.
ಹ್ಮ್
ನಾನು ಮತ್ತೊಮ್ಮೆ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ದಯಮಾಡಿ ಶಿಕ್ಷಕರನ್ನ ಕಲಿಸ್ಲಿಕ್ಕೆ ಬಿಡಿ, ಇತರೆ ಕೆಲಸಗಳಿಂದ ನಮ್ಮ ಮೇಲೆ ಹೊರೆಯನ್ನ ಹೇರಿ ಅದರಿಂದ ಮಕ್ಕಳಿಗೆ ಕಲಿಕೆಯಲ್ಲಿ ವ್ಯತಿರಿಕ್ತ ಆಗ್ತಕ್ಕಂಥ ಪರಿಣಾಮ ಬೀರದೇ ಇರುವಂತೆ ನಮ್ಮನ್ನ ಮುಕ್ತವಾಗಿ ಕಲಿಸ್ಲಿಕ್ಕೆ ಬಿಡಬೇಕು ಅಂತಕ್ಕಂಥ ಒಂದು ವಿನಂತಿ.
ಹ್ಮ್ ಸರಿ, ಕಳೆದ ಒಂದೂವರೆ ಎರಡು ವರ್ಷದಿಂದ ಕೂಡ ಸಮೀಕ್ಷೆ ನಿರಂತರವಾಗಿ ಸಮೀಕ್ಷೆ ಆಯಿತು. ಮತ್ತೆ ಕಳೆದ ಕಳೆದ ಕೆಲ ತಿಂಗಳಿಂದ ಒಳ ಮೀಸಲಾತಿ ಸಮೀಕ್ಷೆ ಆಯಿತು. ಅದಕ್ಕಿಂತ ಮುಂಚೆ ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ಕೂಡ ಅವ್ರದ್ದು ಒಂದು ಸಮೀಕ್ಷೆ ಮಾಡಿದ್ರು. ಅದಕ್ಕಿಂತ ಮುಂಚೆ ಕಾಂತರಾಜ್ ಅವರ ಸಮಿತಿ ಆಗಿತ್ತು ಹಲವು ವರ್ಷಗಳ ಹಿಂದೆ. ಇದಾದ ಬಳಿಕ ಈಗ ಮತ್ತೆ ಆ ಮತ್ತೆ ಹಿಂದುಳಿದ ವರ್ಗಗಳ ಆಯೋಗದ ಮತ್ತೆ ಸಮೀಕ್ಷೆ, ನಿರಂತರವಾಗಿ ಬರೀ ಸಮೀಕ್ಷೆಗಳೇ ಮಾಡ್ಕೊಂತಾ ಬರ್ತಾ ಇದ್ರೆ ನೀವು ಸೊ ಏನನ್ಸುತ್ತೆ? ಮತ್ತೆ ಈಗ ಮತ್ತೆ ಮುಂದುವರೆದು ಮತದಾರ ಪಟ್ಟಿ ಎಲೆಕ್ಷನ್ಗೂ ಕೂಡ ಈಗ ತಮ್ಮನ್ನು ಬಳಸ್ಕೊಳ್ತಾ ಇರುವಂತದ್ದು.
ಖಂಡಿತವಾಗ್ಲು ಸರ್, ಸಾಲು ಸಾಲು ಚುನಾವಣೆಗಳು ಬರ್ತಾ ಇದ್ದಾವ್.
ಹ್ಮ್
ಉದಾಹರಣೆಗೆ ಬಿಬಿಎಂಪಿಯ ಐದು ಪಾಲಿಕೆಗಳ ಚುನಾವಣೆ ಬರ್ತಾ, ಇದಾದ್ಮೇಲೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತ್ ಚುನಾವಣೆಗಳಿಗೆ ಶಿಕ್ಷಕರನ್ನ ಬಳಸ್ಕೊಳ್ತಕ್ಕಂಥದ್ದು.
ಹ್ಮ್
ಹೋದ ಬೇಸಿಗೆ ರಜೆಯಲ್ಲಿ ಒಳ ಮೀಸಲಾತಿ ಸಮೀಕ್ಷೆ, ಈ ಅಕ್ಟೋಬರ್ ರಜೆಯಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಗಣತಿ, ಮುಂದಿನ ವರ್ಷ ಮತ್ತೊಂದು ಗಣತಿಗಳು ಬರ್ತಾ ಇದ್ದಾವ.
ಹ್ಮ್
ದಯಮಾಡಿ ಶಿಕ್ಷಕರು ಎಷ್ಟು ನೋವಿನಿಂದ ಇವತ್ತು ಬಳಲ್ತಾ ಇದ್ದಾರ ಅಂತಂದ್ರ, ನಾನು ನಿರಂತರವಾಗಿ ಸರ್ಕಾರಕ್ಕೆ ಶಿಕ್ಷಕರ ಅಳ್ಳನ್ನ ತಿಳಿಸ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಹ್ಮ್
ಆದ್ರೆ ಒಂದಿಷ್ಟು ಚುನಾವಣಾ ಆಯೋಗದವರು ಇಲ್ಲ, ಸುಪ್ರೀಂ ಕೋರ್ಟಿನ ನಿರ್ದೇಶನ ಇದೆ, ನೀವು ಕಡ್ಡಾಯವಾಗಿ ಚುನಾವಣಾ ಕೆಲಸಗಳನ್ನ, ಸೆನ್ಸಸ್ ಗಳನ್ನ ಮಾಡ್ಬೇಕು ಅಂತಕ್ಕಂಥದ್ದಿದೆ. ಬಟ್ ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತಾ ಇದೆ. ಬೇರೆ ಬೇರೆ ಇಲಾಖೆ ಸಿಬ್ಬಂದಿಗಳನ್ನ ಸಾಧ್ಯ ಆದ್ರೆ ಸರ್ಕಾರ ಪದವೀಧರನ್ನ ಬಹಳಷ್ಟು ಜನ ನಿರುದ್ಯೋಗಿ ಯುವಕರು ಕೂತಿದಾರ. ಇವತ್ತೇನ್ ನಮಗೆ ಗಣತಿ ಮಾಡ್ಲಿಕ್ಕೆ ಇಪ್ಪತ್ತು ಮೂವತ್ ಸಾವಿರ ರೂಪಾಯಿ ಗೌರವಧನ ಕೊಡ್ತಾರ.
ಹ್ಮ್
ನಾವ್ ಯಾರು ಕೂಡ ಅದನ್ನ ನಿರೀಕ್ಷೆ ಇಟ್ಕೊಂಡಿಲ್ಲ, ಅದನ್ನ ಬಯಸ್ತಾನೂ ಇಲ್ಲ.
ಹ್ಮ್ ಹ್ಮ್
ಅದನ್ನೇ ಯಾರಾದ್ರೂ ಪದವೀಧರ ಯುವಕರಿಗೆ ಕೊಟ್ಟು ಅಥವಾ ಬೇರೆ ಬೇರೆ ನಮ್ಮಲ್ಲಿ ಗ್ರಾಮ ಪಂಚಾಯತ್ ಅಲ್ಲಿ ಇರ್ತಕ್ಕಂತ ಬೇರೆ ಬೇರೆ ಗುತ್ತಿಗೆ ಆಧಾರದ ಮೇಲೆ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಸಂಖ್ಯೆ ಇದೆ ನಮ್ಮ ಕರ್ನಾಟಕದಲ್ಲಿ, ಅವ್ರಿಗೆ ಕೊಟ್ಟು ಆ ಕಾರ್ಯವನ್ನ ಮಾಡಿಸಿ ಶಿಕ್ಷಕರು ನೋಡ್ರಿ, ಒಂದ್ ಕಡೆ ನಾಳೆ ನಾಡಿದ್ದು ನಮ್ಮೆಲ್ಲ ಪರೀಕ್ಷೆಗಳು ನಡೀತಾ ಇದಾವ್, ಒಂದ್ ಕಡೆ ಗಣತಿ ತರಬೇತಿಗಳು ನಡೀತಾ ಇದ್ದಾವ್, ಇನ್ನೊಂದು ಕಡೆ ವಿಶೇಷ ಮತದಾರರ ಪರಿಷ್ಕರಣೆ ತರಬೇತಿಗಳು ನಡೀತಾ ಇದಾವ್.
ಹ್ಮ್ ಹ್ಮ್
ನನ್ಗೆ ನಿನ್ನೆ ಬೆಂಗಳೂರು ಗ್ರಾಮಾಂತರದಿಂದ ಮಹಿಳಾ ಶಿಕ್ಷಕಿ ಫೋನ್ ಮಾಡಿದ್ಲು, ಎರಡು ತಿಂಗಳ ಮೂರು ತಿಂಗಳ ಹಸುಗೂಸು ಇದೆ ಸರ್, ಅದನ್ನು ತೆಗೆದುಕೊಂಡು ನಾನು ತರಬೇತಿಗೆ ಹೋಗ್ತಾ ಇದ್ದೀನಿ ಅಂದಾಗ ನಿಜವಾಗ್ಲೂ ತುಂಬಾ ನೋವಾಗ್ತಾ ಇದೆ.
ಹ್ಮ್
ನಾನು ಸರ್ಕಾರಕ್ಕೆ ಬಹಳ ಅತ್ಯಂತ ನೋವಿನಿಂದ ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ. ಸಮೀಕ್ಷೆಗಳಿಗೆ ಅದು ನೇಮಿಸ್ತಕ್ಕಂಥ ಸಂದರ್ಭದಲ್ಲಿ ನಾವು ಕನಿಷ್ಠ ಐವತ್ತು ಐವತ್ತೈದು ವರ್ಷದ ಮಹಿಳೆಯರನ್ನ ಬಿಡಬೇಕು, ತೀವ್ರತರ ಕಾಯಿಲೆ ಇರ್ತಕ್ಕಂಥವ್ರನ್ನ ಬಿಡಬೇಕು, ವಿಕಲಾಂಗತೆಯನ್ನ ಹೊಂದಿರ್ತಕ್ಕಂಥವ್ರು ವಿಶೇಷ ಪ್ರಕರಣಗಳನ್ನ ಕನಿಷ್ಠ ಗುರುತಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ನಾವು ಬೇರೆ ಬೇರೆ ಇಲಾಖೆ ಸಿಬ್ಬಂದಿಗಳನ್ನ ತೆಗೆದುಕೊಳ್ಬೇಕು. ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥವ್ರು ಇದ್ದಾರೆ, ಅವರೆಲ್ಲರನ್ನ ಬಳಸ್ಕೋಬೇಕು. ಎಲ್ಲದಕ್ಕೂ ಶಿಕ್ಷಕರನ್ನೇ ಬಳಸ್ಕೊಳ್ತಕ್ಕಂಥ ಸಂಪ್ರದಾಯ ಬಹುಶಃ ಇಡೀ ಶಿಕ್ಷಣ ವ್ಯವಸ್ಥೆಗೆ ದೊಡ್ಡ ಮಟ್ಟದ ಹೊಡೆತವನ್ನು ಕೊಡುತ್ತದೆ ಅಂತಕ್ಕಂಥ ನನ್ನ ಅಭಿಪ್ರಾಯ.
ಸರ್, ಈಗ ಶಿಕ್ಷಕರ ಮೇಲೆ ಒತ್ತಡ, ಅದಕ್ ಅದರ ಜೊತೆಗೆ ಅದಕ್ಕಿಂತ ಬಹಳ ಪ್ರಮುಖವಾಗಿ ಶಿಕ್ಷಕರು ಈ ರೀತಿ ಕೆಲಸಗಳಲ್ಲಿ ಬ್ಯುಸಿ ಆದ್ರೆ, ಸಮೀಕ್ಷೆಗಳಲ್ಲಿ ಬ್ಯುಸಿ ಆದ್ರೆ, ಅಂದ್ರೆ ಕಂಟಿನ್ಯೂಸ್ ಆಗಿ ಬ್ಯುಸಿ ಆದ್ರೆ ಅದರ ಒಂದು ಪರಿಣಾಮ ಮಕ್ಕಳ ಮೇಲೆ ಕೂಡ ಆಗುತ್ತಲ್ಲ. ಯಾಕಂದ್ರೆ ಅವರ ವಿದ್ಯಾಭ್ಯಾಸ ಮತ್ತು ಅವರ ಎಜುಕೇಶನ್ ದೃಷ್ಟಿಯಿಂದ ಕೂಡ ಅವ್ರ ಮೇಲೆ ಕೂಡ ಪರಿಣಾಮ ಬೀರುತ್ತಲ್ವಾ?
ನಾನು ಹೇಳಲಿಕ್ಕೆ ಖಂಡಿತ ನಾನು ಅದನ್ನೇ ಹೇಳಲಿಕ್ಕೆ ಹೊರಟಿದ್ದೀನಿ.
ಹ್ಮ್
Definitely the non academic activities that the teachers are doing and the pressure that they are getting, it will definitely indirectly affect the qualitative teaching of the students.
hmm hmm ಹ್ಮ್
ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಶಿಕ್ಷಕರ ಮೇಲೆ ಬೀಳ್ತಕ್ಕಂತ ಹೊರೆ ಅದು ಇಂಡೈರೆಕ್ಟ್ ಆಗಿ ಮಕ್ಕಳ ಕಲಿಕೆಯ ಮೇಲೇನೆ ಪರಿಣಾಮವನ್ನ ಬೀರ್ತದೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರಿ ಶಾಲೆಗಳಿಗೆ ಒಂದು ಕಡೆ ಶಿಕ್ಷಕರ ಕೊರತೆ ಇದೆ ಇವತ್ತು ನಲವತ್ತರಿಂದ ಐವತ್ ಸಾವಿರ, ಒಂದು ಕಡೆ ಇರ್ತಕ್ಕಂಥ ಶಿಕ್ಷಕರನ್ನ ಬೇರೆ ಕೆಲಸಗಳಿಗೆ ಬಳಸ್ಕೊಳ್ಳೋದು, ಈ ಎಲ್ಲವುಗಳ ಮಧ್ಯೆ ನಾವು ಏನ್ ಹೇಳ್ತಾ ಇದ್ದೀವಿ, ಸರ್ಕಾರಿ ಶಾಲೆಯಲ್ಲಿ ಗಣನೀಯ ದಾಖಲಾತಿ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ. ಸಿಂಗಲ್ ಟೀಚರ್ ಶಾಲೆಗಳಿದಾವ್. ಮತ್ತೆ ಇವೆಲ್ಲ ಕಾರಣಕ್ಕಾಗಿ ಸರ್ಕಾರಿ ಶಾಲೆಗಳನ್ನ ಯಾವ ರೀತಿ ಉಳಿಸ್ಕೋಬೇಕು ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ.
ಹ್ಮ್
ಇವತ್ತು ತಮ್ಮ ಜವಾಬ್ದಾರಿಯುತ ಆಗಿರ್ತಕ್ಕಂಥ ತಮ್ಮ ತಮ್ಮಂತ ಮಾಧ್ಯಮಗಳು ಕೂಡ ಇವತ್ತು ಏನು ಇವತ್ತು ಕರೆದು ಈ ರೀತಿಯ ಒಂದು ರೀತಿಯ ಒಂದು ಏನು ಶಿಕ್ಷಕರ ನೋವನ್ನು ಕೇಳ್ತಾ ಇದ್ದೀರಿ. ಬಹುಶಃ ಇದು ಸರ್ಕಾರಕ್ಕೆ ತಲುಪಬೇಕಾದಂತ ಕೆಲಸವನ್ನು ತಾವು ಕೂಡ ಮಾಡ್ತಾ ಇದ್ದೀರಿ. ಖಂಡಿತವಾಗ್ಲು ನಾನು ನಾಳೆ ನಾವು ಇಲಾಖೆಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನು ಭೇಟಿ ಮಾಡಿ ಏನು ಮತದಾರರ ಪಟ್ಟಿ ಪರಿಷ್ಕರಣೆಗೆ ನಮ್ಮನ್ನ ಬಳಸ್ಕೊಳ್ಳೋದು ಬೇಡ, ಒಂದ್ ಕಡೆ ಸಮೀಕ್ಷೆ ನಡೀತಾ ಇದೆ ಅಂತ ಹೇಳಿ ಅದನ್ನು ಕೂಡ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಈಗ ಸಮೀಕ್ಷೆಯಲ್ಲೆಲ್ಲ ಕೂಡ ಪಾಲ್ಗೊಳ್ತಾ ಇದ್ದೀರಿ ಸರ್? ಈಗ ಸಮೀಕ್ಷೆ ಕೂಡ ಇನ್ನು ಇಪ್ಪತ್ತೆರಡು ಇಪ್ಪತ್ಮೂರನೇ ತಾರೀಕಿಂದ ಶುರುವಾಗುತ್ತೆ. ಆ ಸಮೀಕ್ಷೆಯಲ್ಲೆಲ್ಲ ಕೂಡ ಎಲ್ಲಾನು ಕೂಡ ಪಾಲ್ಗೊಳ್ತಾ ಇದ್ದೀರಾ?
ಎರಡರಿಂದ ಸೆಪ್ಟ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಸರ್ಕಾರ ಶೈಕ್ಷಣಿಕ ಮತ್ತು ಸಾಮಾಜಿಕ ಗಣತಿಗೆ ಶಿಕ್ಷಕರನ್ನು ಈಗಾಗಲೇ ನಿಯೋಜಿಸಿದೆ.
ಹ್ಮ್ ಹ್ಮ್
ಅದು ಕೂಡ ನಡೀತಾ ಇದೆ. ಒಂದ್ ಕಡೆ ಒಂದ್ ಕಡೆ ವಿಶೇಷ ಮತದಾರ ಪಟ್ಟಿ ಪರಿಷ್ಕರಣೆ ಅಂತ ಹೇಳಿ ನಿನ್ನೆಯಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಎಲ್ಲ ಒತ್ತಡಗಳ ಮಧ್ಯೆ ಇವತ್ತು ಶಿಕ್ಷಕ ಏನಂದ್ರೆ ಬೇಸತ್ ಹೋಗಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತಾ ಇದ್ದೀನಿ.
ಹ್ಮ್ ಸರ್, ಈಗ ನಿಮ್ಮ ಸಹೋದ್ಯೋಗಿಗಳು ಶಿಕ್ಷಕರು ನಿಮ್ಮ ದೂರವಾಣಿ ಕರೆ ಮಾಡಿ ನಿಮ್ಗೆ ಏನಂತ ಹೇಳ್ತಾರೆ ಸರ್? ಅಥವಾ ಭೇಟಿ ಆದಾಗ ಏನಂತ ಹೇಳ್ತಾರೆ ಇದು ಸಂಬಂಧಪಟ್ಟಂತೆ?
ಸಾವಿರಾರು ಕರೆಗಳು ಸರ್, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಸಾವಿರಾರು ಕರೆಗಳು ಬರ್ತಾ ಇದ್ದಾವ ಸರ್. ಹೋದ ವರ್ಷ ಬೇಸಿಗೆ ರಜೆಯಲ್ಲಿ ಕೂಡ ನಾವೆಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ. ಈ ಸಲ ದಸರಾ ರಜೆ ಇದೆ ಸರ್, ನಾಡ ಹಬ್ಬ, ವಿಶೇಷವಾಗಿ ಮಹಿಳೆಯರು ನವರಾತ್ರಿಯನ್ನ ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬ. ಕನಿಷ್ಠ ನವರಾತ್ರಿ ಮುಗಿಸಿ ಆದ್ರೂ ನೀವು ಈ ಸೆನ್ಸಸ್ ಗಳನ್ನ ಮಾಡಿಸಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ
ಓಕೆ. ಬಸವರಾಜ ಹೊರಟ್ಟಿ ಅವರೊಂದು ಪತ್ರ ಬರೆದಿದ್ದಾರೆ ಸರ್ ಹಿಂದೆ, ಅಂದ್ರೆ ಚುನಾವಣಾ ಇದು ಶಿಕ್ಷಕರನ್ನ ಕೇವಲ ಶೈಕ್ಷಣಿಕವಾಗಿ ಮಾತ್ರ ಬಳಸ್ಕೊಳ್ಳಿ, ಅದು ಬಿಟ್ಟು ಬೇರೆ ಬೇರೆ ಚಟುವಟಿಕೆಗಳಿಗೆ ಬಳಸ್ಕೊಂಡ್ರೆ ಒಂದಷ್ಟು ಎಫೆಕ್ಟ್ ಆಗುತ್ತೆ ಅಂತ ಕೂಡ ಬಹಿರಂಗವಾಗಿ ಹೇಳಿದ್ರು.
ಸರ್. ಬಸವರಾಜ್ ಹೊರಟ್ಟಿ ಸಾಹೇಬ್ರು ಬಸವರಾಜ್ ಹೊರಟ್ಟಿ ಸಾಹೇಬ್ರು ಬಹಳ ಹಿರಿಯರು, ಅವ್ರ ಪತ್ರವನ್ನು ಬರೆದಿದ್ದನ್ನ ನಾವು ನೋಡಿದೀವಿ.
ಹ್ಮ್ ಹ್ಮ್ ಹ್ಮ್
ಬಸವರಾಜ್ ಹೊರಟ್ಟಿ ಸಾಹೇಬ್ರಾಗಿರ್ಬೋದು, ನಮ್ ಪುಟ್ಟಣ್ಣ ಸಾಹೇಬ್ರಾಗಿರ್ಬೋದು, ಇವನ್ ನಮ್ ಮಧು ಬಂಗಾರಪ್ಪ ಸಾಹೇಬ್ರು, ಜೊತೆಗೆ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ನಮ್ಮನ್ನ ಬಿ ಎಲ್ ಒ ಕೆಲಸಗಳಿಗೆ ಬಿ ಎಲ್ ಒ ಕೆಲಸಗಳಿಗೆ ನಿಯೋಜಿಸಬಾರ್ದಂತೇಳಿ ಒತ್ತಾಯ ಮಾಡಿದಾರ.
ಹ್ಮ್ ಹ್ಮ್
ಆದ್ರ ಚುನಾವಣಾ ಆಯೋಗ ನಮಗ್ ಬೇರೆ ಮಾರ್ಗ ಇಲ್ಲ ಅಂತಾರ.
ಹ್ಮ್
ಇದು ಒಂದ್ ರೀತಿ ಸಂಘರ್ಷಕ್ಕೆ ಹೋಗ್ತಕ್ಕಂತ ಹಲವಾರು ಸಂದರ್ಭಗಳನ್ನು ಕೂಡ ನಾವು ನೋಡಿದೀವಿ.
ಹ್ಮ್ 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 ಈಗ ಈ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಸರ್, ಈಗ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಈಗ ನವರಾತ್ರಿ ಸಂಬಂಧ ಸಮಯದಲ್ಲೂ ಕೂಡ ಸಮೀಕ್ಷೆ ಮಾಡುವಂತದ್ದು. ಸೊ ಇವ್ ನೀವೇನು ವಿಶೇಷವಾಗಿ ಏನು ಮನವಿ ಮಾಡ್ತೀರಾ ಆ ಸಂದರ್ಭದಲ್ಲಿ ರಜೆ ಕೊಡಿ ಅಥವಾ ಆ ಸಂಬಂಧಪಟ್ಟಂತೆ ಏನಾದ್ರು ಕೂಡ, ಅಥವಾ ಎಲ್ಲರೂ ಕೂಡ ಸಮೀಕ್ಷೆಯಲ್ಲಿ ಪಾಲ್ಗೊಳ್ತಾರೆ?
ಇಲ್ಲ ಸರ್, ನಾನು ನವರಾತ್ರಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನವರಾತ್ರಿ ಸಂದರ್ಭದಲ್ಲಾದ್ರೂ ಮಹಿಳಾ ಶಿಕ್ಷಕಿಯರು ಪಾಪ ಬಹಳ ಶ್ರದ್ಧೆಯಿಂದ ಹಬ್ಬವನ್ನ ಮನೆಯಲ್ಲಿ ಆಚರಿಸ್ತಾರ ಸರ್.
ಹ್ಮ್
ಇವ್ರು ನೋಡ್ರಿ, ನವರಾತ್ರಿ ಮನೆಯಲ್ಲಿ ಮಕ್ಕಳು ಬೇಸಿ ರಜೆಯಲ್ಲಿ ಇರ್ತಾರ, ಹಬ್ಬನೂ ಆಚರಿಸದೆ ಇವ್ರು ಸೆನ್ಸಸ್ ಹೋದ್ರೆ, ಅದು ಸೆನ್ಸಸ್ ನಿಮಗ್ ಗೊತ್ತಿರ್ಲಿ, ಒಂದ್ ಮನೆಯಲ್ಲಿ ಹತ್ತು ಜನ ಇದ್ರೆ ಪ್ರತಿ ಮನುಷ್ಯನ ಸೆನ್ಸಸ್ ಮಾಡಿದಾಗ ಓ ಟಿ ಪಿ ಬರ್ತದೆ.
ಹ್ಮ್
ಅದನ್ನು ಕೂಡ ನಾನು ಹಿಂದುಳಿದ ಆಯೋಗದ ಕಾರ್ಯದರ್ಶಿಗಳನ್ನು ಭೇಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್
ಅಟ್ಲೀಸ್ಟ್ ಅದನ್ನಾದ್ರೂ ಸರಳೀಕರಿಸ್ಬೇಕಲ್ಲ ಸರ್. ಒಬ್ಬ ಗಂತಿದಾರಿಗೆ ನೂರ್ ಮನಿ ಅಷ್ಟ ಕೊಡ್ರಿ ಸಾಕಂತ ಹೇಳಿದ್ದೀವಿ ನಾವು.
ಹ್ಮ್
ಇವತ್ ನೂರ ಇಪ್ಪತ್ತು ನೂರ ಐವತ್ತು ಮನೆಗಳನ್ನ ಕೊಟ್ಟಿದಾರ.
ಹ್ಮ್
ಒಂದ್ ಮನೆಯಾಗ ಇಪ್ಪತ್ತೈದ್ ಜನ ಇದ್ರೆ ಇಪ್ಪತ್ತೈದು ಜನರದ್ದು ಓ ಟಿ ಪಿ ನಿಮ್ಗೆ ನಿಮ್ದು ನಿಮ್ ಮಾಹಿತಿ ತಗೋಬೇಕು.
ಹ್ಮ್ ಹ್ಮ್
ಅರವತ್ ಕ್ವಶನ್ ಅದಾವ್. ನಿಮ್ ಮಾಹಿತಿ ತಗೊಂಡ್ರೆ ನಿಮ್ದೊಂದು ಓ ಟಿ ಪಿ ಬರ್ತೈತಿ.
ಹ್ಮ್
ನಿಮ್ ಬ್ರದರ್ ಇದ್ರೆ ನಿಮ್ ಬ್ರದರ್ದೊಂದು ಓ ಟಿ ಪಿ ಬರ್ತೈತಿ. ನಿಮ್ ಸಿಸ್ಟರ್ ಇದ್ರೆ ನಿಮ್ ಸಿಸ್ಟರ್ ಒಂದು ಓ ಟಿ ಪಿ ಬರ್ತೈತಿ.
ಹ್ಮ್ ಹ್ಮ್
ಏನ್ ವ್ಯವಸ್ಥೆ ಅನ್ಸ್ಬಿಟ್ಟದೆ ಅಂದ್ರೆ, ಎಷ್ಟು ಒತ್ತಡ ಶಿಕ್ಷಕರಿಗೆ ಅಂದ್ರೆ ನಂಬ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒತ್ತಡ ಆಗಿದೆ.
ಓಕೆ, ಪರಿಣಾಮ ಏನಾಗುತ್ತೆ ಸರ್ ಇದೇ ರೀತಿ ಮಾಡಿದ್ರೆ? ಈಗ ನಿಮ್ಮ ಸಮಸ್ಯೆಗಳು ಯಾರು ಕೇಳೋರಿಲ್ಲ ಅಂತಂದ್ರೆ?
ಅದೇ ಪರಿಣಾಮ ನಾವ್ ಹೇಳಿದೀವಲ್ಲ ಸರ್, ಇದೆಲ್ಲ ವ್ಯತಿರಿಕ್ತ ಮಕ್ಕಳ ಮೇಲೆನೆ ಇವೆಲ್ಲ ಪರಿಣಾಮ ಬೀರ್ತದೆ.
ಹ್ಮ್
ಕಲಿಸ್ಲಿಕ್ಕೆ ಕಲಿಸೋ ಕಡೆ ಆಸಕ್ತಿಯನ್ನು ತೋರಿಸ್ಬೇಕಾದ ಶಿಕ್ಷಕರು ಬೇರೆ ಕೆಲ್ಸಕ್ಕೆ ಅವ್ರ ಮೈಂಡ್ ಸೆಟ್ ಬಹಳಷ್ಟು ಸರ್.
ಹ್ಮ್
ಇವತ್ತು ಎಷ್ಟು ಶಿಕ್ಷಕರಿಗೆ ಒತ್ತಡದಿಂದ ಬಿ ಪಿ ಶುಗರ್ ಬರ್ತಾ ಇದೆ ಅಂದ್ರೆ, ಹೈಯೆಸ್ಟ್ ಶಿಕ್ಷಕರು ಇವತ್ತು ಬಿ ಪಿ ಶುಗರ್ಗೆ ಒಳಗಾಗ್ತಕ್ಕಂತ ಕೆಲ್ಸಗಳಾಗ್ತಾ ಇದಾವ್.
ಹ್ಮ್ ಹ್ಮ್
ಅವರ ಆರೋಗ್ಯ ಸ್ಥಿತಿಯ ಮೇಲೆ ಕೂಡ ದೊಡ್ಡ ಮಟ್ಟದ ಪರಿಣಾಮ ಬೀರ್ತಾ ಇದೆ.
ಹ್ಮ್.
ಮಧು ಬಂಗಾರಪ್ಪ ಭೇಟಿ ಮಾಡಿದ್ರ ತಾವು?
ಮಧು ಬಂಗಾರಪ್ಪ ಸಾಹೇಬರಿಗೂ ಭೇಟಿ ಮಾಡಿದೀವಿ ಸರ್. ನಮ್ ರಶ್ಮಿ ಮಹೇಶ್ ಮೇಡಮ್ ರವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ನೀವು ವಿಶೇಷ ಮತದಾರ ಪರಿಷ್ಕರಣೆದು ನಮಗೆ ಇವತ್ತು ಮಾಹಿತಿ ಗೊತ್ತಾಗ್ತಾ ಇದೆ.
ಹೌದು.
ಸಮೀಕ್ಷೆದ ಮೊದಲಿನಿಂದ ಇತ್ತು, ಸರ್ಕಾರ ನಮ್ಮನ್ನ ಕರೆದು ಮಾತಾಡಿಲ್ಲ, ಸಮೀಕ್ಷೆ ಮಾಡಿ ಕೊಡ್ಲೇಬೇಕು, ಇದು ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಅಂದಿದ್ದಕ್ಕ ನಾವು ಹಬ್ಬಗಳನ್ನ ಬಿಟ್ಟಾರು ಮುಂದಕ್ಕೆ ಹಾಕಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಬಟ್ ಈ ವಿಶೇಷ ಮತದಾರ ಪರಿಷ್ಕರಣೆ ಮಾಹಿತಿ ಇವತ್ತು ಬರ್ತಾ ಇದೆ.
ಹ್ಮ್ ಹ್ಮ್
ನಾಳೆ ನಾನು ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನ, ಸಚಿವರನ್ನ ಭೇಟಿ ಮಾಡಿ ಅಟ್ಲೀಸ್ಟ್ ನಮಗೆ ಮತದಾರರ ಪರಿಷ್ಕರಣೆಯಿಂದಾದ್ರೂ ವಿನಾಯಿತಿ ನೀಡಿ ಬೇಕಂತ ಒತ್ತಾಯ ಮಾಡ್ತೀನಿ ಸರ್.
ನಿಮ್ ಮತ್ತೆ ನಿಮ್ಗೊಂದು ಮಾಹಿತಿ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ವಿಶೇಷ ಮತದಾರ ಪಟ್ಟಿ ಪರಿಷ್ಕರಣೆ ಜೊತೆಗೆ ಚಂದ್ರಶೇಖರ್ ಅವರೇ, ರಾಜ್ಯ ಚುನಾವಣಾ ಆಯೋಗದಿಂದ ಕೂಡ ಮತದಾರರ ಪಟ್ಟಿ ತಯಾರು ಸಂಬಂಧಪಟ್ಟಂತೆ ಅದಕ್ಕೂ ಕೂಡ ಒಂದು ಸಮೀಕ್ಷೆ ಆಗುತ್ತೆ. ಅಂದ್ರೆ ಅದಕ್ಕೂ ಕೂಡ ನಿಮ್ಮನ್ನು ಬಳಸ್ಕೊಳ್ತಾರೆ.
ಅದೇ ಸರ್, ನಾನು ಹೇಳ್ತಾ ಇದ್ದೀನಲ್ಲ, ಬಿ ಎಲ್ ಒಗಳಾಗಿ ವರ್ಷ ಪೂರ್ತಿ ನಮ್ಮನ್ನೇ ತೆಗೆದುಕೊಳ್ತಾ ಇದ್ದಾರ. ಮೊದಲ ನಮ್ಮ ಅಂಗನವಾಡಿ ಅಕ್ಕಂದಿರನ್ನ ತೆಗೆದುಕೊಳ್ತಿದ್ರು, ಅದು ಸೆಂಟ್ರಲ್ ಗವರ್ಮೆಂಟ್ ದಿಂದ ಅಬೋವ್ ಸಿ ಗ್ರೂಪ್ ತಗೋಬೇಕಂತ ಡೈರೆಕ್ಷನ್ ಬಂದ ನಿಮ್ಮನ್ನ ತಗೋತೀವಿ ಅಂತ ಹೇಳ್ತಾ ಇದಾರ.
ಹಾ
ಏನ್ ಈ ರೀತಿ ಪರಿಸ್ಥಿತಿಗಳು ನಿರ್ಮಾಣ ಆದ್ರ ವರ್ಷ ಪೂರ್ತಿ ಕೆಲಸ ನಾವು ಬಿ ಎಲ್ ಒ ಕೆಲ್ಸನೇ. ನಾನು ಮೊನ್ನೆ ಚುನಾವಣಾ ಆಯೋಗದ ರಿಕ್ವೆಸ್ಟ್ ಮಾಡ್ಕೊಂಡೆ, ಬಿ ಎಲ್ ಒಗು ಅಂತ ಹೇಳಿ ಒಬ್ಬರು ನೇಮಕ ಮಾಡ್ಕೊಂಡ್ರ ಆಕೈತಲ್ಲ ಸರ್, ಒಬ್ಬ ನಿರುದ್ಯೋಗಿಯವ್ರನ್ನ. ಈಗ ನಮಗ್ ಕೊಡ್ತಕ್ಕಂತ ಗೌರವಧನ ಅವ್ರಿಗೆ ಕೊಟ್ಟ ಕೆಲಸ ಮಾಡ್ಸಿದ್ರ ಶಾಲೆಗಳು ಉಳಿತಾವಲ್ಲ.
ಮಕ್ಳಿಗೂ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಂಗೆ ಆಗುತ್ತಲ್ವಾ?
ಸರ್ಕಾರ ಒಂದ್ ಏನಾದ್ರೂ ಪರ್ಯಾಯ ಚಿಂತನೆಯನ್ನು ಮಾಡ್ಬೇಕು ಸರ್ ಇದಕ್ಕ.
ಹ್ಮ್
ಈಗ ಉದಾಹರಣೆ, ನಮ್ ಶಾಲೆಗೆ ಗೆಸ್ಟ್ ಟೀಚರ್ ತಗೊಳ್ತೀವಿ ನಾವು, ಹನ್ನೆರಡು ಸಾವಿರ ರೂಪಾಯಿ ಗೌರವಧನ ಕೊಡ್ತೀವಿ. ಅದೇ ಮಾದರಿಯಲ್ಲಿ ಒಂದು ಬಿ ಎಲ್ ಒ ಸೆಂಟರ್ಗೆ ಒಬ್ಬ ಬಿ ಎಲ್ ಒ ತಗೊಂಡು ಅವ್ರಿಗೆ ಅದೇ ಗೌರವಧನ ಕೊಟ್ರೆ ಮಾಡಕ್ ಬಹಳಷ್ಟು ಜನ ಇದಾರಲ್ಲ.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ. ಹ್ಮ್ ಪೋ ಈ ನಿಮ್ಗೆ ಸರಿಯಾಗಿ ಈ ತರ ಬರೀ ಚುನಾವಣೆ ಕಾರ್ಯಗಳಿಗೆ ತೊಡ್ಕೊಂಡು ಹೋದ್ರೆ ನೀವು ಸರಿಯಾಗಿ ಪಾಠನೂ ಕೂಡ ಮಾಡಕ್ಕಾಗೋದಿಲ್ಲ, ಮತ್ತೆ ವಿದ್ಯಾರ್ಥಿಗಳಿಗೂ ಕೂಡ ಒಂದ್ ರೀತಿಯಲ್ಲಿ ಅನ್ಯಾಯ ಮಾಡ್ದಂಗ ಆಗುತ್ತಲ್ವಾ?
ಸರ್, ಪಾಠದ ವಿಷಯದಲ್ಲೂ ನಮ್ಮಲ್ಲಿ ಈಗ ನಮ್ ಸರ್ಕಾರ ಹೊಸ ಯೋಜನೆ ಜಾರಿ ತಂದಿದೆ, ಎಲ್ ಬಿ ಅಂತ ಹೇಳಿ.
ಹ್ಮ್
ಒಂದು ಪಾಠ ಮುಗಿಸಿದ ತಕ್ಷಣ ಅದಕ್ಕೆ ಸಂಬಂಧಿಸಿದಂತೆನೆ ಒಂದು ಪರೀಕ್ಷೆ ನಡೆಸಿ ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡ್ತಕ್ಕಂತ ಕೆಲಸ ಮಾಡ್ಬೇಕು.
ಹ್ಮ್
ಶಿಕ್ಷಕರಿಗೆ ಇವತ್ತು ನಿರಂತರವಾಗಿ ಮಕ್ಕಳ ಜೊತೆ ಸಂಪರ್ಕ ಹೊಂದತಕ್ಕಂತ ಕೆಲಸವನ್ನ ಇಲಾಖೆ ಮಾಡಿದೆ.
ಹ್ಮ್
ಇವೆಲ್ಲ ಎಕ್ಸ್ಟ್ರಾ ಡ್ಯೂಟೀಸ್ ಏನಾಗ್ತಾ ಇದೆ ಅಲ್ಲ, ಶಿಕ್ಷಕರ ಆರೋಗ್ಯದ ಮೇಲೆ ಮತ್ತು ಅವರ ಮಾನಸಿಕವಾಗಿ ದೈಹಿಕವಾಗಿ ದೊಡ್ಡ ಮಟ್ಟದ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡಿದಾರ.
ಹ್ಮ್ ಹ್ಮ್ ಇದು ಈ ಹೊಸ ಯೋಜನೆ ಯಾವಾಗಿಂದ ಬಂದಿದೆ? ಈ ಆನ್ಲೈನ್ ಮತ್ತೆ ಇಮೇಟ ಪಾಠ ಮಾಡಿದ ತಕ್ಷಣ ಎಕ್ಸಾಮ್ ಕೊಡುವಂಥದ್ದು
ಸರ್ಕಾರ ಈ ವರ್ಷದಿಂದ ನಮ್ಮಲ್ಲಿ ಎಲ್ ಬಿ ಎ ಅಂತ ಜಾರಿಗೊಳಿಸಿದೆ.
ಹಾ
ಎಲ್ ಬಿ ಎ ಅಂತಂದ್ರೆ ನಾವು ಪ್ರತಿ ಘಟಕ ತೆಗೆದುಕೊಂಡ ತಕ್ಷಣ ಆ ಘಟಕಕ್ಕೊಂದು ಪರೀಕ್ಷೆ ತೆಗೆದುಕೊಂಡ್ ಹೌದೌದು, ಅದು ಘಟಕದಿಂದ ಪ್ರಶ್ನೆ ಪ್ರಶ್ನೆ ಕೋಟಿಯನ್ನ ಇಲಾಖೆನೆ ಕೊಡ್ತದೆ.
ಅಂದ್ರೆ ಒಂದ್ ಪ್ರತಿ ಪಾಠ ಮಾಡಿದ ತಕ್ಷಣ. ಹಾ ಹಾ
ಮಕ್ಕಳನ್ನ ಭವಿಷ್ಯದಲ್ಲಿ ಕಾಂಪಿಟೇಟಿವ್ ನೀಟು, ಸಿಇಟಿ ಇಂತ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡ್ಬೇಕಾದ್ರ ಸರ್ಕಾರಿ ಶಾಲೆಯಲ್ಲಿ ಕೂಡ ಆ ರೀತಿಯ ಪರೀಕ್ಷೆಯನ್ನು ಎದುರಿಸ್ತಕ್ಕಂತ ಸಿದ್ಧತೆ ಮಕ್ಕಳಿಗೆ ಮಾಡ್ಬೇಕು ಅಂತಕ್ಕಂತ ಉದ್ದೇಶದಿಂದ ಎಲ್ ಬಿ ಎ ಜಾರಿಗೊಳಿಸಿದಾರ.
ಹ್ಮ್ ಹ್ಮ್ ಓಕೆ ಓಕೆ ಏನದು ಎಲ್ ಬಿ I ಯಾವ ರೀತಿ ಯಾವ ಯಾವ ರೀತಿ ಅದು ಯಾವ ರೀತಿ ಅದನ್ನ ಪಾಠ ಮಾಡ್ತಾರೆ, ಯಾವ ರೀತಿ ಅದು ಕಾರ್ಯನಿರ್ವಹಿಸುತ್ತೆ ಸರ್ ಅದು?
ಅಲ್ಲ, ಶಿಕ್ಷಕರೇ ಪ್ರಶ್ನೆ ಕೋಟಿಯನ್ನ ನಮ್ಮ D S C R T ಅಂತ ಇದೆ ನಮ್ಮಲ್ಲಿ, ನಮ್ದೊಂದು ಅಕಾಡೆಮಿಕ್ ವಿಂಗ್ ಅದು.
ಹ್ಮ್ ಹ್ಮ್
ಅವರು ಅಪ್ಲೈ ಅಪ್ಲೈ ಬೇಸ್ಡ್ ಕ್ವಶನ್ ಗಳನ್ನ ತೆಗೆದಿರ್ತಾರ. ಆ ಶಿಕ್ಷಕರು ಆ ಕ್ವಶನ್ ಅನ್ನ ತೆಗೆದುಕೊಂಡು ಮಕ್ಕಳಿಗೆ ಪರೀಕ್ಷೆ ನಡೆಸಿ, ಆ ಪ್ರತಿ ಪರೀಕ್ಷೆ ಘಟಕದಲ್ಲಿ ನಮ್ಮ ಮಗು ಎಷ್ಟು ಮುಂದಿದೆ, ಕಲಿಕೆಯಲ್ಲಿ ಹಿಂದುಳಿದೈತೋ ಏನೋ ಎಲ್ಲ ನೋಡ್ತಕ್ಕಂತ ಒಂದು ಯೋಜನೆ.
ಹ್ಮ್ ಹ್ಮ್
ಬಟ್ ಅಂತ ಅಂತ ಶೈಕ್ಷಣಿಕ ಕೆಲಸಗಳನ್ನ ಕೊಡ್ಲಿ.
ಹ್ಮ್ ಹಾ
ಶಿಕ್ಷಕರಾಗಿ ಇರ್ತಕ್ಕಂಥ ನಮಗೆ ನಮ್ ಶಾಲೆಯ ಮಕ್ಕಳ ಅಭಿವೃದ್ಧಿಗಾಗಿ ಏನೇ ಯೋಜನೆಗಳ ತಂದ್ರ ಅದನ್ನೊಂದಿಷ್ಟು ಒತ್ತಡ ಆದ್ರ ಬದಲಾವಣೆ ಮಾಡ್ಕೊಂಡು ಏನಾದ್ರು ಮಾಡ್ಬೋದು ನಾವು.
ಹೌದು.
ಬಟ್ ಈ ಹೊರಗಿನ ಕೆಲಸಗಳೇ ನಮಗ್ ಶಿಕ್ಷಕರಿಗೆ ದೊಡ್ಡ ಮಟ್ಟದ ಹೊರೆ ಆಗಿದಾವ.
ಅಂತಿಮವಾಗಿ ಏನ್ ಸರ್ಕಾರಕ್ಕೆ ಏನ್ ಬಯಸ್ತದೆ ಸರ್? ಸರ್ಕಾರ ಜೊತೆಗೆ ಈ ರೀತಿ
ಸರ್, ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಶಿಕ್ಷಕರನ್ನ ಶಿಕ್ಷಕರಾಗಿ ಕಲಿಸ್ಲಿಕ್ಕೆ ಬಿಡಿ ದಯಮಾಡಿ.
ಹ್ಮ್ ಹ್ಮ್
ಚುನಾವಣೆ ಸಂದರ್ಭದಲ್ಲಿ ಒಂದ್ ದಿವ್ಸ ಎರಡ್ ದಿವ್ಸ ಚುನಾವಣೆ ಮಾಡ್ಬೇಕು. ಅದನ್ ಬಿಟ್ಟು ವರ್ಷ ಪೂರ್ತಿ ಬಿ ಎಲ್ ಒ ಕೆಲಸಗಳಂತವಾಗಿರ್ಬೋದು, ತಿಂಗಳಾನುಗಂಟ್ಲೆ ಪ್ರತಿ ರಜೆಗಳಲ್ಲಿ ಸೆನ್ಸಸ್ ಗಳಂತವಾಗಿರ್ಬೋದು.
ಹ್ಮ್
ಇದರಿಂದ ಶಿಕ್ಷಕರಿಗೆ ಬಹಳ ದೊಡ್ಡ ಮಟ್ಟದ ಆರೋಗ್ಯ ಸಮಸ್ಯೆಗಳು, ಅದರ ವ್ಯತಿರಿಕ್ತ ಪರಿಣಾಮ ಮಕ್ಕಳ ಮೇಲೆ ಆಗ್ತದೆ. ಇಂಥವುಗಳಿಂದ ಶಿಕ್ಷಕರನ್ನ ಮುಕ್ತವಾಗಿ ಬಿಟ್ಟು ಶಿಕ್ಷಕರು ಕಲಿಸ್ಲಿಕ್ಕೆ ನೇಮಕಾತಿ ಆದಂತವ್ರು ಯಾರು ನೇಮಕಾತಿ ಯಾವ್ದಕ್ಕಾಗ್ಯಾರ ಆ ಕೆಲಸವನ್ನು ಮಾಡ್ಲಿಕ್ಕೆ ಬಿಡ್ಬೇಕು ಅಂತ ಒತ್ತಾಯ ಮಾಡ್ತಾರೆ.
ಇದನ್ನ ಮೀರಿ ಕೂಡ ಇವಾಗ ಮಾಡಿ ನಿಮ್ಮಲ್ಲಿ ಬೇರೆ ಬೇರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನೀವು ಕೂಡ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಆ ಈಗ ರಾಜ್ಯ ಸರ್ಕಾರ ಹೇಳಿದ್ರು ಚು ಸಮೀಕ್ಷೆ ಮಾಡ್ಲಾಗ್ತಾ ಇದೆ. ಇವಾಗ ಚುನಾವಣೆ ಆಯೋಗದಿಂದ ಕೂಡ ನಿಮ್ಗೆ ಸೂಚನೆ ಬಂದ ಅದು ಕೂಡ ಸರ್ಕಾರ ಕೂಡ ಮಾಡ್ಬೇಕಾಗುತ್ತೆ. ಆಗ ಅನಿವಾರ್ಯ ಹೋಗ್ಲೇಬೇಕಾಗುತ್ತೆ, ಬೇರೆ ದಾರಿನೇ ಇರೋದಿಲ್ಲ ನಿಮ್ಗೆ.
ಅದೇ ಸರ್, ನಾನು ಬಿ ಎಲ್ ಒ ಕೆಲ್ಸಕ್ಕೆ ಬೇಡ, ಬೇರೆಯವ್ರನ್ನೆಲ್ಲ ಬೇರೆ ಡಿಪಾರ್ಟ್ಮೆಂಟ್ ಅವ್ರು ಹಾಕೋರಿ ಅಂತ ಹೇಳಿದೀವಿ.
ಹ್ಮ್
ನಾಳೆನೂ ನಾ ಶಾಲಿನಿ ರಜನೀಶ್ ಮೇಡಮ್ ಅವ್ರನ್ನ ಭೇಟಿ ಮಾಡ್ತೀನಿ. ಈಗ ಎಲ್ಲಾ ಶಿಕ್ಷಕರನ್ನೇ ಹಾಕೋದು ಬೇಡ, ಬೇರೆ ಬೇರೆ ಸುಮಾರು ಇರ್ತಕ್ಕಂಥ ಎಲ್ಲಾ ಇಲಾಖೆಯಲ್ಲಿ ಇರ್ತಕ್ಕಂಥವ್ರನ್ನ ಬಳಸ್ಕೋಬೇಕಲ್ಲ.
ಹ್ಮ್ ಹೌದು. ಹ್ಮ್ ಓಕೆ, ತುಂಬಾ ಧನ್ಯವಾದ ಚಂದ್ರಶೇಖರ್ ಮಾತಾಡಿದಕ್ಕೆ.
Thank you sir, thank you sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.